ಮುದ್ದಂಡ ಕಪ್ ಹಾಕಿ ಎರಡ್ ಸಾವಿರದ ಇಪ್ಪತ್ತೈದು ಮಂಡೆಪಂಡ ತಂಡ ಚಾಂಪಿಯನ್, ಚೇಂದಂಡ ತಂಡ ರನ್ನರ್ ಅಪ್ ಪ್ರಶಸ್ತಿಗೆ ತೃಪ್ತಿ. ಮಡಿಕೇರಿಯಲ್ಲಿ ಕೊಡವ ಕುಟುಂಬಗಳ ನಡುವೆ ಬೆಳ್ಳಿ ಹಬ್ಬ ಮುದ್ದಂಡ ಹಾಕಿ ಕಪ್. ಮಳೆಯಿಂದಾಗಿ ಅಂಪೈರ್ ತೀರ್ಮಾನದಂತೆ ಮಂಡೆಪಂಡ ತಂಡಕ್ಕೆ ಗೆಲುವು. ಮಂಡೆಪಂಡ ತಂಡದ ಪರವಾಗಿ ಏಕೈಕ ಗೋಲು ಬಾರಿಸಿದ ಮಂಡೆಪಂಡ ಗೌತಮ್. ಮೂರನೇ ಸ್ಥಾನ ಪಡೆದುಕೊಂಡ ನೆಲ್ಲಮಕ್ಕಡ ತಂಡ. ನಾಲ್ಕನೇ ಸ್ಥಾನ ಕುಪ್ಪಂಡ ಕೈಕೇರಿ ತಂಡದ ಪಾಲಿಗೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಗೃಹ ಸಚಿವ ಜಿ ಪರಮೇಶ್ವರ್, ಮಡಿಕೇರಿ ಶಾಸಕರಾದ ಮಂತರ್ಗೌಡ, ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ, ಸಂಸದರಾದ ಯದುವೀರ್ ಒಡೆಯರ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ಇಂಗಳು ಒಂದಿಕ್ಕೆ
ಮೈಂಡ್ ಅಂಡ್ ಮ್ಯಾಟರ್ ಅನ್ನುವಂಥ ಸಂಸ್ಥೆ ಕೂಡ ಕೂಡಿತ್ತು. ರೋಡ್ ಸೇಫ್ಟಿ ಅವೇರ್ನೆಸ್ ಇದಂಗ ನಂಗಡ ಜಿಲ್ಲಾ ಅಡ್ಮಿನಿಸ್ಟ್ರೇಟಿವ್ ಪೊಲೀಸ್ ಇಲಾಖೆಗೂ ನ್ಯಾಷನಲ್ ಹೈವೇ ಅಥಾರಿಟಿಗೂ ಇಂಗಡ
ಚಾಯೋಡ ನಂಗ ಈಗ ஒரு ಗೌರವ ಎಲ್ಲಿಯೂ ಬಿಟ್ಟಿದ್ದೆ. ಅಕ್ಕನೆ ಭಾಸ್ಕರನನ್ನ ನಾನು ಇಚ್ಚಗೋ ಒಲಿಂಪಿಕ್ಸ್ ಕಳಿಸಿ ಪೊನ್ನಗಲ್ಲಿ ಅದು ಇಚ್ಚಕ ಕ್ರೀಡಾಭಿಮಾನಿಯ ಕೂಡನಂತ ಜಾಗಕ್ಕೆ ನಾನು ಪುನಃ ஒரு ಚೇರ್ ಮಾಡಿ ಅವನ ಅಂಶದ
ಅನ್ಸಂಗ ஒரு ಮೇನ್ ಕಾಂಟ್ರಿಬ್ಯೂಟರ್ ಶೂಟಿಂಗ್ ಸೈಡ್. ಅದ ನೋಟ ನಂಗಡ ಯಂಗ್ಸ್ಟರ್ಸ್ ಅದಾರ ಹೆಂಗಿ ಶೂಟಿಂಗ್ ಇಂಜತಿಂಗ್ ಹೆಂಗ್ ಅವಕಾಶ ಕೊಟ್ಟವ್ರು ಪ್ಲಾಟ್ಫಾರ್ಮ್ ಅಪ್ ಅನ್ನುವಂಥವ್ರು ದೂರದೃಷ್ಟಿ ಬೆಚ್ಚಂಡು ಈ ಕಾಂಪಿಟೇಷನ್ ನಂಗ.
பொಮ್ಮக்கಡ ಪುಟ್ಟಮ್ಮು ಈ ಹಾಕಿ ಮೇಲೆ ನಡೆದಿತ್ತಂತೆ. ಈ ಲೆಜೆಂಡ್ಸ್ ನ ಕೂಡ ಈಗ ಕೂಡ್ನದು ಈಗ ಭಾರಿ ನಲ್ಲ ಕೆಲಸ. ಪನ್ನೆರಡು ಪುದಿಯ ತೀರ್ಪುಗಾರಿಕೆ ಹಾಕಿ ಅಕಾಡೆಮಿರ ಅಧೀನತ್ತು ನಡೆದು ಬಂದು ಕೂಡಿತ್ತು. ಈಗೆಲ್ಲರೂ ಲಾರೆನ್ಸ್ ಸ್ಕೂಲ್ನ ವಾಣಿ ಶಾಲೆ ஒரு சொப்பனಕ್ಕೆ ನಂಗೆ ಎಲ್ಲ ಸಾಕ್ಷಿ ಆಯ್ತು. ಪಾನಂಡ ಪುಟ್ಟಣೀರ ஒரு ಜ್ಞಾನ ಇದು ಒರೇ ವೇದಿಕೆಯಲ್ಲಿ ಉಂಟು. ಹಿಂಗ ಮೂಂದಾಡು ಹಿಂಗ ನೈನ್ಟೀನ್ ಸೆವೆಂಟಿ ತ್ರೀ ಅಂತಾರಾಷ್ಟ್ರೀಯ ಕಲಿತರ ಪದಕ ವಿಜೇತಗಳ ಸನ್ಮಾನ ಮಾಡುವವರು ಸಾಕ್ಷಿ ನಂಗೆಲ್ಲರ ಕರ್ನಾಟಕ ರಾಜ್ಯದ ಮಂತ್ರಿಗಳ ಮಿಂಜ ತಾಪದ ಕೊಡದುವ. ಇದನ್ನು ಮುಂದೆ ಎಲ್ಲರೂ ಚಪ್ಪಾಳೆಗೆ ಕೆರಡೆ ಇಂಥವ್ರ ಕೈ ಉಣ ಬಬ್ಬಕಾಲ ಬರೋಡು ಹೆಂಗ ನೆನಚಗಿ ನಂಗಡ ಪ್ರೀತಿ ಮಾತ್ರ ಹೆಂಗಡ ಕೂಡ ನೋಡು. ಈ ಪ್ರೀತಿ ಎಳುವತ್ತಾರನೇ ಇಸ್ವಿಲಿ ಅಂದು ಕೋದಂಡ ಪೋಯಂಕಲ್ ಇಂತ ಶಂಕರ ಸ್ವಾಮಿ ಇಂತ ನೈನ್ಟೀನ್ ಸೆವೆಂಟಿ ಸೆವೆನ್ ಎಂಗಳ ಕಾಟಿತ್ತು ನಂಗೆ ಅವರ ಎಕ್ಸಿಬಿಷನ್ ಮ್ಯಾಚ್ ಕಳಿಸಿಟ್ಟದ್ದು. ಅಂದನೆ ನಂಗ ಐಂಗಕ್ಕೆ ಸನ್ಮಾನ ಕೊಡ್ತಾ ಇದ್ವಿ. ಅದನ್ನ ಕೊಂಡು ನಂಗ ತುಡಿಪಾಟ ಆಯ್ತು ಬಪ್ಪ. ಇದು ಎಲ್ಲಿಯೂ ನಡೆದಿದ್ದ nineteen eighty Moscow gold medal winner.
ಕೊಡಗರ ಸಿಡಿಲ್ ಮರಿ ಎಲ್ಲ ಪಂದ್ಯಾವಳಿಯಲ್ಲಿ ಪದಕ. ಕಾಳಯ್ಯ ಪಿಂಜ ಬಿ ಪಿ ಗೌರಿಯಣ್ಣ ಇಲ್ಲಿ ಸ್ವಲ್ಪ ನೋಡಿ ಅಣ್ಣ. ಕೊಡಗರ ಸಿಡಿಲ್ ಮರಿ ದಾಖಲೆ ಹೇಳ್ತಾ ಈಗ ಪದ್ಮಶ್ರೀ ವಾಸುದೇವನ್ ಭಾಸ್ಕರನ್ ಪಯ್ಯತ್ತುಳ್ಳ ಈಗ ಸರ್ದಾರ್ ಸಿಂಗ್ ಕಾಳಿಪಟ್ಟ. ಮನೆಪಂಡ ಅಶ್ವಿನಿ ನಾಚಪ್ಪ ಸಿನಿ ಆಕ್ಟರ್ ಕ್ಯಾಲ್ ಸ್ಕೂಲ್ರ ಅದ್ಭುತ ஒரு ಓಟಕರ್ತಿ ಅಂದನೆ ದೊರಂದ ಜೀಪಲ್ಲಿ ಎಲ್ಲಾರು ದಂಡಂಡಾಳ ಮೂಂದಾಳ.
ಮುದ್ದಂಡ ಒಕ್ಕದ ಪೆರಿಯ ವ್ಯಕ್ತಿಯಾದಂಥ ಮುದ್ದಂಡ.
ನಂಗಡ ಕೂಡ ಹಿಂದೆ ಪ್ರಥಮ ಜೀಪಲ್ಲಿ ಅವರ ಕೈ ಬಚ್ಚಿಟ್ಟು ವೀಕ್ ಒಲಿಂಪಿಕ್ಸ್ ಗಲ್ವ ಆ ಒಲಿಂಪಿಕ್ಸ್ ವಾಸುದೇವನ್ ಭಾಸ್ಕರನ್ ಚಿನ್ನತ್ರ ஒரு ಗೋಲ್ಡ್ ಎಡಪ ಮೇ ಮುಪ್ಪದಂದು ಉದ್ಘಾಟನೆ ಆಪ. ಅಲ್ಲತ್ತೆ ನಂಗಡ ಕೂಡ ವಾಸುದೇವನ್ ಭಾಸ್ಕರನ್ ಉಂಡು. ಭಾರತ ದೇಶ ಅಂದು ವಿಶ್ವ ಅಶ್ವಿನಿ ಕ್ಯಾಲ್ಸ್ ಫೌಂಡೇಶನ್ ಪುದಿಯದಾಯ್ತು ಆಸ್ಟ್ರೋಟರ್ಫ್ ದಾಖಲೆ ಮಾಡಿತ್ತು. ಐಂಗಕ್ಕೆ ಚಂದುರ ಪೂರ್ಣನ ಮಿನ್ನಕ್ಕೆ ನಡಪ ನಂಗೆ ಗೊತ್ತಿಲ್ಲ. ಇದು ವಿಶ್ವಕಪ್ ಗತಿತ ಐಂಬದು ಕಾಲ ಆಚೆಗೆ ಕೂಡ ನಂಗಡ ಜನ ಗತಿತಲ್ಲ ಅದನ್ನ. I request Pushpa Boyer ಅಲ್ಲಿ ಕಾಕೊಂಡು ಬಂದು ದಯವಿಟ್ಟು ಬಂದ ನೋಡಿ ಸಿನಿ ಆಕ್ಟರ್ ಈಗ one of the perfect hand stopper. ಐಗಳ ಅಂದೇ ತರ ನೈನ್ಟೀನ್ ಏಯ್ಟಿ ಚೆನ್ನೈ ಏರ್ಪೋರ್ಟ್ ಐಗಳ ಸ್ವಾಗತ ಮಾಡುವಾಗ ಚೋ ರಾಮಸ್ವಾಮಿ a well known cine directors ಎಂತ ಕ್ರಿಯೆ ನಡಪ ಅದನ್ನ ಕೊಂಡು ನೀವೆಲ್ಲರೂ ಒಟ್ಟು ಓಲಾಗತ್ರ ನಂಗ ಗುಡಿ ನಡ್ತಾನಿತ್ತು ಸಾಂಪ್ರದಾಯಿಕ ಉಡುಪುಲು ಸಾಂಪ್ರದಾಯಿಕ ನಡಪುಲು ಇಂಗಳ ಮನೆ ಪಂಡ ಈಗ ಗಿಟ್ಟ ಗುಡಿ ಕೊಟ್ ಮನೆ ಪಂಡ ಅಶ್ವಿನಿ ಪೊನ್ನಪ್ಪ ಮನೆ ನಾಚಪ್ಪ ಪಿಂಜ ಈಗ ಕಾರುಬಾರ ಮುಖ್ಯ ನೋಡಿ. ಕರ್ಟ್ ಪ್ರೊಟೆಸ್ಟ್ ದಾಖಲೆ ಆಚೆ ಅದು ಹಿಂದೆ ಕಾಶ್ಮೀರ ನಂಗಡ ಕೂಡ ಆ ವರ್ಲ್ಡ್ ಕಪ್ ರ ஒரு ದಾಖಲೆ ಉಂಟು. ಇದಕ್ಕೆ ನಂಗ ಬಾರಿ ஒரு ಖುಷಿ. ದೇವನ್ ಭಾಸ್ಕರನ್ ஒரு ಸಿನಿ ಆಕ್ಟರ್ ಐಗ ಪಾಲಂ ಇದಯಂ ಐಗಳ ಕೋಟಿ ಬಾಪಾಗ ಚೋ ರಾಮಸ್ವಾಮಿ ದಂಡ ತಕ್ಕರಾಡ್ಚಿ ಶಿವ
ಒಲಿಂಪಿಯನ್ಸ್, ವರ್ಲ್ಡ್ ಕಪ್ ಎಲ್ಲ ಪಯಣಂತ ಈ ಮೆರವಣಿಗೆ ಹೆಚ್ಚು ಅದ್ಭುತವಾಗಿ ಮುತ್ತಣ್ಣ ಹಾಕಿ ನಮ್ಮಲ್ಲಿ.
ಬರ್ಬೇಕ್ರಣ ಈಗ ಅದ್ಭುತ.
The memories will be in our heart for a long, long, long time. Thank you very much for Muthanda Hockey Festival.
ಇದೀಗ ಮುಂದಿನ ಮಾತುಗಳಿಗಾಗಿ ಆಹ್ವಾನಿಸುತ್ತಿದ್ದೇವೆ.
அந்த கூட்டு கூட்டுக்கு ನಾನು ಓರೋ ವಿಷಯವನ್ನು ಇಚ್ಛೆಪಟ್ಟು ನಾನು ஒரு ಕಾಲದಿಂದ ನಂಗಡ ಜನಪ್ರತಿನಿಧಿಗಳು ಕೂಡ constant touch.
ರವರು, Legal Advisor to the Chief Minister of Karnataka, M L A Viraj.
ಈ ಎಣ್ಣೆ ಕುಡಿದು ಒಂದು ದೀಪ ಹಚ್ಚಕ್ಕೆ
ಪಪ್ಪಿ ಬಾಳುವಲ ನೀಡ ಮಕ್ಕ ತುದಿಪೆನೋ ಮಾಗುರುನ ಎಂಗಡಪ್ಪ.
ಈ ಮುದುಕಿ ಎಲ್ಲಿ ಬರೋದ ಮಾರ್ರೆ. ಅವತ್ತು ಹಾಳು ಮಾಡಿ ಸತ್ಲಲ್ಲಿ. ಫೋನ್ ಬೇಡ, ಕೈ ಫುಲ್ ಸೇಕೈತಲ್ಲ. ಏಯ್ ತಗೊಳ್ಳಿ ನೀವು ಯಾರಣ್ಣ ಬೆನ್ನಕ್ಕೆ ನಿಮ್ಮ ದೀಪಕ್ಕೆ.
ಡಾಕ್ಟರ್ ಜಿ ಪರಮೇಶ್ವರರವರು, ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ.
ಇದು ಜಸ್ಟ್ ஒரு ಅವೇರ್ನೆಸ್ ಮಾಡಿಸಿ. ಇದೇ ರೀತಿ ಮೆಂಟಲ್ ಅಂಡ್ ಮೈಂಡ್ ಅವೇರ್ನೆಸ್ ಅಂತ ஒரு ಪೇಂಟಿಂಗ್ ಕಾಂಪಿಟೇಷನ್ ಮಾಡಿಸಿ. ಈ ಥರ ನಂಗೆ ತರಾವರಿ ಕಾರ್ಯಕ್ರಮ ಇಟ್ಕೊಂಡು ಬಂತು.
ಶಕ್ತಿಯು ನೀ ಕೊಂಡು ಬಿದಿರ ಪೊದಿಲುಂಡ ಕೊದಿ ಕೊತ್ತ ಲೋಕ ಪಾಬಲಿ ಪೋ.
ಈಗ ತಗೊಳ್ಳಿ, ನೆಕ್ಸ್ಟ್ ಹತ್ತು ಅದು ಈಗ ಹತ್ತುತ್ತೆ. ಎಲ್ಲಿ ಹತ್ತದಲ್ಲಿ? ಅದು ಕರ್ಪೂರ ಹಿಡಿಯಪ್ಪ, ಫಸ್ಟ್ ಹತ್ತುತ್ತೆ. ಹಾಂ, ಹತ್ತುತ್ತೆ ಬೇಗ. ಸರ್ ತಲೆ ಎತ್ತು ನೋಡಕ್ಕೆ ಬಾ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾ ಎಂಗಡಪ್ಪ ತುದಿಪೆನೋ ಮಾಗುರುನ ಅಜ್ಜ ಪಂಡ ನೆಲೆಲುಂಡು.
Hockey Academy, Pananda Puttanira Sopana in the Nanasachi Kamba. Thank you, Riyaz. Thank you, Sardar Singh. Thank you, B. Bhaskar Anna. Thank you, Kalaya. Thank you.
ಏ ಯಾರ ಮಾರ್ರೆ ಬಾಣ.
ಕೊಡಗರ ವೀರಂಗ, ಕೊಡಗರ ಕಣ್ಮಣಿಯ ವಾಂಡರ್ಸ್ ಸಂಸ್ಥೆಯ ಅಧಿಕೃತ ಕಲಿಕಾರಂಗ ಪೈಕರ ಕಾಳಯ ಅಂಡ್ ಬಿಳಿ ಮಕ್ಕಳ ಪುಟ್ಟಸ್ವಾಮಿ ಗೋವಿಂದ ಏಲ್ಸ್ ಫ್ರಮ್ ಸೋಮವಾರಪೇಟ್. ನಂಗಳೆಲ್ಲ ಒನ್ನ ಗೋವಿಂದ ಒನ್ನ ಅವಂಗ ಭಾರಿ ಚಾಯೋಡ ನಂಗಡ ಕೂಡ ಇನ್ನು ಕೂಡ ಆಡ್ಸಿ ಅಂದ್ರೆ ಕೊಡಗರ ಸಿಡಿಲು ಮರಿ.
ಐಂಗಡ ಬಾರಿ ವಾಸ್ ಇಂಗ ನರೇಂದ್ರ ಪಾತ್ರ ಬಂದ ಪಿಂಜ ಬಿಕ್ಕ ಆ ಟ್ರೋಫಿಲ್ one of the beautiful trophy, six hundred and fifty gram ಪೊನ್ನ, ನಾನೂറ്റി ಐಂಬತ್ತು ಗ್ರಾಮ್ ಸಿಲ್ವರ್ ತ್ಯಾಗ ತಂತತ್ರ ஒரு ಟ್ರೋಫಿ.
ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಒಂದು ಸಣ್ಣ ಜಿಲ್ಲೆ ಬಹುಶಃ ಸ್ವತಂತ್ರದ ಪೂರ್ವದಲ್ಲಿ ಇದೇ ಒಂದು ಸಣ್ಣ ರಾಜ್ಯ ಆಗಿತ್ತು ಅಂತ ನಾವು ನೆನೆಸ್ ನೆನೆಸ್ಕೊಳ್ಬೇಕಾಗುತ್ತೆ. ಅಂತಹ ಒಂದು ಸಣ್ಣ ಜಿಲ್ಲೆ ಇಡೀ ದೇಶಕ್ಕೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರನ್ನ ಕೊಡೋದರ ಜೊತೆಗೆ, ಜನರಲ್ ತಿಮ್ಮಯ್ಯನವರನ್ನ ಕೊಡೋದರ ಜೊತೆಗೆ ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಅನೇಕ ಸೈನಿಕರನ್ನ, ಅಧಿಕಾರಿಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇವತ್ತು ಸ್ಮರಿಸ್ಕೊಳ್ಬೇಕಾಗತ್ತೆ. ಅದೇ ರೀತಿ ನಮ್ಮ ದೇಶವನ್ನ ಪ್ರತಿನಿಧಿಸೋದಕ್ಕೆ ಅನೇಕ ಜನ ಕ್ರೀಡಾಪಟುಗಳನ್ನ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಸ್ಮರಿಸ್ಕೋಬೇಕಾಗುತ್ತೆ. ಕೊಡಗು ಜಿಲ್ಲೆ ವಿಶ್ವದಲ್ಲೇ ಇವತ್ತು ಪ್ರಖ್ಯಾತಿಯಾಗಿರ್ತಕ್ಕಂಥದ್ದು. ಇಡೀ ವಿಶ್ವದಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು ಸಮುದಾಯ ಇಂತಹವನ್ನ ಕ್ರೀಡೆಯನ್ನ ರಕ್ಷಣೆ ಮಾಡಿ ಬೆಳೆಸ್ತಕ್ಕಂಥದ್ದಕ್ಕೆ ಬಹುಶಃ ಎಲ್ಲೂ ಕೂಡ ಉದಾಹರಣೆ ಇಡೀ ವಿಶ್ವದಲ್ಲಿ ಇಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ನಮ್ಮ ಸುಬ್ಬಯ್ಯನವರು ಹೇಳ್ತಾ ಇದ್ರು, ಕಳೆದ ಬಾರಿ ಮುನ್ನೂರ ಅರವತ್ತೇಳು ಟೀಮ್ಗಳು ಭಾಗವಹಿಸಿ ಲಿಮ್ಕಾ ರೆಕಾರ್ಡ್ ಮಾಡಿದ್ರು ಅಂತ ಹೇಳಿದ್ರು. ನಮ್ಮ ಪೊನ್ನಣ್ಣ ಹೇಳ್ತಾ ಇದ್ರು, ಈಗ ಈ ಬಾರಿ ಮುನ್ನೂರ ತೊಂಬತ್ತೇಳು ಟೀಮ್ಗಳು ಭಾಗವಹಿಸಿದೆ ಅಂತೇಳಿ, ಕಳೆದ ಬಾರಿಗಿನ್ನ ಹೆಚ್ಚು ಟೀಮ್ಗಳು ಭಾಗವಹಿಸಿದೆ ಅಂತೇಳಿ ಬಹಳ ಸಂತೋಷ ಆಗ್ತಾ ಇದೆ. ಹಾಗಾಗಿ ಇವತ್ತು ಇಡೀ ವಿಶ್ವದಲ್ಲಿ ಇಂಥದ್ದೊಂದು ಕ್ರೀಡೆಗೆ ಸಮುದಾಯ ತನ್ನ ಜೊತೆಯಲ್ಲಿ ನಿಂತಿಲ್ಲ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ನಾನು ವಿಶೇಷ ಅಭಿನಂದನೆಗಳನ್ನ ಹೇಳೋದ್ರ ಜೊತೆಗೆ ಹಾಕಿ ಇತಿಹಾಸ ಬಹಳ ಹಳೇದು, ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಹಾಕಿಗಿದೆ. ಈಜಿಪ್ಟ್ನಲ್ಲಿ ಪ್ರಾರಂಭ ಆದಂತಹ ಹಾಕಿ ಯುರೋಪ್ನಲ್ಲಿ ಪ್ರಖ್ಯಾತಿಯಾಗಿ ಭಾರತಕ್ಕೆ, ಬ್ರಿಟಿಷರ ಮೂಲಕ ಭಾರತಕ್ಕೆ ಬರ್ತದೆ.
ಎಲ್ಲೆಲ್ಲಿ ಕಾಮನ್ವೆಲ್ತ್ ದೇಶಗಳಿದ್ದು ಅಲ್ಲೆಲ್ಲ ಕಡೆ ಈ ಹಾಕಿಯನ್ನ ಬ್ರಿಟಿಷ್ನವರು ಇಂಟ್ರಡ್ಯೂಸ್ ಮಾಡ್ತಾರೆ. ಇವತ್ತು ಭಾರತದಲ್ಲಿ ಹಾಕಿ ಬಹಳ ಪ್ರಖ್ಯಾತಿಯಾಗಿರೋದಷ್ಟೇ ಅಲ್ಲ, ದೇಶದ ಕೀರ್ತಿ ಗೌರವವನ್ನ ಕಾಪಾಡಿದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಮಾತಂತೂ ಸತ್ಯ, ಇವತ್ತೇನಾದ್ರೂ ಹಾಕಿ ಜೀವಂತವಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಇದ್ರೆ, ಪ್ರಖ್ಯಾತಿ ಆಗಿದ್ರೆ ಅದು ಕೊಡವರಿಂದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೇನೆ. ಈ ತಾವು ಬರೀ ಕ್ರೀಡಾಪಟುಗಳನ್ನ ಕೊಟ್ಟಿದ್ದಷ್ಟೇ ಅಲ್ಲ, ಈ ಕ್ರೀಡೆಯನ್ನ ಜೀವಂತವಾಗಿ ಉಳಿಸಿ ಮುಂದಿನ ಪೀಳಿಗೆಗೆ ತಾವು ಅನುವು ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಸ್ನೇಹಿತರೆ, ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕ್ರೀಡೆಗೆ ಬಹಳಷ್ಟು ಉತ್ತೇಜನವನ್ನ ಕೊಟ್ಟಿದ್ದಾರೆ. ನಾವು ಪ್ರಾರಂಭದಲ್ಲಿ ಯಾರು ಕ್ರೀಡಾಪಟುಗಳಿದ್ದಾರೆ, ರಾಜ್ಯವನ್ನ ರಾಷ್ಟ್ರವನ್ನ ಪ್ರತಿನಿಧಿಸಿದವರು ಅಂತವರಿಗೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನ ರೆಕ್ರೂಟ್ಮೆಂಟ್ ನಲ್ಲಿ ಮಾಡಿದ್ದೇವೆ. ಅದರ ಜೊತೆಗೆ ಮೊನ್ನೆ ತಾನೇ ಸರ್ಕಾರ ತೀರ್ಮಾನ ಮಾಡಿತು ನಮ್ಮ ಸಂಪುಟದಲ್ಲಿ, ಎಲ್ಲ ಇಲಾಖೆಗಳಲ್ಲಿ ರಾಜ್ಯದ ರೆಕ್ರೂಟ್ಮೆಂಟ್ ಮಾಡುವಾಗ ಎಲ್ಲ ಇಲಾಖೆಯಲ್ಲಿ ಸುಮಾರು ಎರಡು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಸ್ಪೋರ್ಟ್ಸ್ಗೆ ಅಂತೇಳಿ ನಾವು ಮಾಡಿದ್ದೇವೆ. ಬಹುಶಃ ಬೇರೆ ರಾಜ್ಯದಲ್ಲಿ ಇಂತಹ ಒಂದು ಬೆಳವಣಿಗೆ ಆಗಿದೆ ಇಲ್ಲ ಅನ್ನೋದು ನಾನು ಗಮನಿಸಲೇ ಇಲ್ಲ. ಆದರೆ ಇವತ್ತು ರಾಜ್ಯ ಸರ್ಕಾರ ಈ ಕ್ರೀಡೆಗಳಿಗೆ ಉತ್ಸಾಹವನ್ನ ಕೊಡ್ತಾ ಇದೆ ಅಂತ ಹೇಳಿ ಇವತ್ತು ಈ ಕ್ರೀಡೆಗೂ ಕೂಡ ಏನು ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ಈ ಕುಟುಂಬದ ಹಾಕಿ ನಡೀತಾ ಇದೆ. ಅದಕ್ಕೆ ಪ್ರತಿ ಪ್ರತಿ ವರ್ಷ ಪ್ರತಿಯೊಂದು ಟೂರ್ನಮೆಂಟ್ಗೆ ಕೂಡ ಸರ್ಕಾರ ಈಗಾಗಲೇ ಒಂದು ಕೋಟಿ ರೂಪಾಯಿಯನ್ನ ಕೊಡ್ತಾ ಇದೆ. ನನಗೆ ನಮ್ಮ ಆಯೋಜನೆ ಮಾಡಿದಂತ ಗೆಳೆಯರು ಹೇಳ್ತಾ ಇದ್ರು, ಸುಬ್ಬಯ್ಯನವರು, ಭೂಪಣ್ಣವರು ಅವರೆಲ್ಲ ಇನ್ನೂ ಹೆಚ್ಚು ಕೊಡಬೇಕು ಹಾಗೆ ಅಂತಕ್ಕಂಥ ಪ್ರಸ್ತಾವನೆಯನ್ನ ಹೇಳಿದ್ರು. ನಾನು ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹಣವನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸ್ನೇಹಿತರೆ, ಹೆಚ್ಚು ಮಾತನಾಡ್ತಕ್ಕಂಥ ಸಮಯನೂ ಅಲ್ಲ, ಸಂದರ್ಭನೂ ಅಲ್ಲ. ಆದ್ರೆ ನಿಮ್ಮೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಮುಖ್ಯಮಂತ್ರಿಗಳು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಬಹುಶಃ ಮುಂದಿನ ದಿನದಲ್ಲಿ ಪೊನ್ನಣ್ಣ ಅವರು ಕರ್ಕೊಂಡು ಬರ್ತಾರೆ ಅವ್ರನ್ನ ಅಂತ ಅನ್ಕೊಳ್ತೀನಿ. ಹಾಗಾಗಿ ಇನ್ನೂ ಉತ್ತೇಜನವನ್ನ ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ, ನನಗೂ ಕೂಡ ಇಲ್ಲಿ ಬಂದು ತಮ್ಮೆಲ್ಲರ ಜೊತೆಯಲ್ಲಿ ಈ ಐತಿಹಾಸಿಕವಾದಂತ ಕ್ರೀಡೆಯನ್ನ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡಗಿನ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.